ಎಸ್, ಅಹೋರಾತ್ರಿ ಧರಣಿಯನ್ನ ನಡೆಸ್ತಾ ಇರುವ ಜೆಡಿಎಸ್ ಹಾಗೆ ಬಿಜೆಪಿ ನಾಯಕರು ಸದ್ಯ ಈಗ ಬೆಳ್ಳಂಬೆಳಗ್ಗೆ ಎಲ್ಲರೂ ಕೂಡ ಎದ್ದಿದ್ದಾರೆ. ರಾತ್ರಿ ಭಜನೆ ಶ್ಲೋಕಗಳ ಮೂಲಕ ವಿಭಿನ್ನವಾದಂತಹ ಪ್ರೊಟೆಸ್ಟ್ ಅನ್ನ ನಡೆಸಿ ಇದೀಗ ಬೆಳಗ್ಗೆ ಒಬ್ಬರಾದ ಮೇಲೆ ಒಬ್ಬರು ಎದ್ದೇಳ್ತಾ ಇದ್ದಾರೆ. ಇವತ್ತು ಸದನದಲ್ಲಿ ಮೂಡಾ ಚರ್ಚೆಗೆ ಅವಕಾಶವನ್ನ ನೀಡಲೇಬೇಕು ಅಂತ ಹೋರಾಟ ನಡೆಸ್ತಾ ಇದ್ದಾರೆ. ಹೀಗಾಗಿ ಸ್ಪೀಕರ್ ತೀರ್ಮಾನ ಏನಾಗಿರುತ್ತೆ ಅನ್ನೋದರ ಕುರಿತಾಗಿ ಸಾಕಷ್ಟು ಕುತೂಹಲ ಮೂಡಿಸಿದೆ. ಇತ್ತ ಸಿಎಂ ರಾಜೀನಾಮೆಗೆ ಆಗ್ರಹಿಸಿ ನಡೀತಾ ಇರುವಂತಹ ಒಂದು ರೀತಿಯ ವಿಭಿನ್ನ ಧರಣಿ ಇದಾಗಿದೆ. ವಿಧಾನಸಭೆ ಹಾಗೂ ವಿಧಾನ ಪರಿಷತ್ನಲ್ಲಿ ಕಳೆದ ಒಂದು ವಾರದಿಂದ ಹಗರಣಗಳದ್ದೇ ಸದ್ದು ಅಂತಾನೆ ಹೇಳಬಹುದು. ಮೂಡಾ ಸೈಟ್ ಹಂಚಿಕೆ ಹಾಗೆ ವಾಲ್ಮೀಕಿ ನಿಗಮದಲ್ಲಾಗಿರುವ ಬಹುಕೋಟಿ ಹಗರಣದ ವಿರುದ್ಧ ಸದ್ಯ ಬಿಜೆಪಿ ಹಾಗೆ ಜೆಡಿಎಸ್ ಮೈತ್ರಿ ಪಕ್ಷಗಳ ಹೋರಾಟ ತೀವ್ರಗೊಂಡಿದ್ದು, ಈಗ ವಿನೂತನವಾಗಿ ಅಂದ್ರೆ ಭಜನೆ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಬಿಸಿಯನ್ನ ಮುಟ್ಟಿಸಿದ್ದಾರೆ. ಇನ್ನು ರಾತ್ರಿಯ ಅಲ್ಲೇ ಮಲಗಿದ್ರು, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಸದ್ಯ ಈಗ ಬೆಳಗ್ಗೆ ಎಲ್ಲರೂ ಕೂಡ ಒಬ್ಬೊಬ್ಬರಾದ ಮೇಲೆ ಮೇಲಕ್ಕೆ ಎದ್ದೇಳ್ತಾ ಇದ್ದಾರೆ, ತಮ್ಮ ದಿನಚರಿಗಳನ್ನ ಮುಗಿಸ್ತಾ ಇದ್ದಾರೆ. ಇನ್ನು ಇವತ್ತು ಕೂಡ ಧರಣಿ ಮುಂದುವರಿಯುವ ಸಾಧ್ಯತೆ ಇದೆ, ಕಾದು ನೋಡಬೇಕು ಇವತ್ತು ಏನಾದರೂ ಚರ್ಚೆಗೆ ಅವಕಾಶವನ್ನ ಕೊಡ್ತಾರಾ ಅಥವಾ ಇಲ್ವಾ ಅಂತ. ಯಾಕಂದ್ರೆ ಇನ್ನೆರಡೇ ದಿನ ಇರೋದು ಸೆಷನ್ನು, 2 ದಿನದಲ್ಲಿ 10 ಮಸೂದೆಗಳ ಮಂಡನೆ ಕೂಡ ಮಾಡಬೇಕಾಗಿದೆ. ಈಗಾಗಲೇ ಶಾಸಕರಿಗೆ ಅಂದ್ರೆ ಕೈ ಶಾಸಕರಿಗೆ, ಸಚಿವರಿಗೆ ಎಲ್ರಿಗೂ ಕೂಡ ಸರ್ಕಾರ ವಿಪ್ಪನ್ನ ಕೂಡ ಜಾರಿ ಮಾಡಿದೆ. ಇನ್ನೆರಡು ದಿನದಲ್ಲಿ ಇತ್ತ 10 ಮಸೂದೆಗಳನ್ನ ಮಂಡಿಸಬೇಕಾಗಿದೆ. ಇತ್ತ ಬಿಜೆಪಿ ಜೆಡಿಎಸ್ ಚರ್ಚೆಗೆ ಅವಕಾಶವನ್ನ ಕೊಡಬೇಕು ಹಗರಣಗಳ ಕುರಿತಾಗಿ ಅಂತ ಬಿಗಿಪಟ್ಟನ್ನ ಹಿಡಿದಿದೆ. ಇನ್ನು ಇವತ್ತು ಕೂಡ ಈ ಹೋರಾಟ, ಅಹೋರಾತ್ರಿ ಧರಣಿ ಮುಂದುವರಿಯುವ ಸಾಧ್ಯತೆ ಇದೆ. ಗಮನಿಸಬಹುದು, ಜೆಡಿಎಸ್ ಹಾಗೆ ಬಿಜೆಪಿ ನಾಯಕರು ತಾಳ ಮೇಳಗಳನ್ನ ಹಿಡಿದುಕೊಂಡು ಭಜನೆ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದಾರೆ. ಈ ಹೋರಾಟ ಒಂದು ರೀತಿ ಸರ್ಕಾರಕ್ಕೆ ಮುಜುಗರವನ್ನ ತಂದೊಡ್ಡಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.